ಹಾಯ್ ಮುದ್ದು ಮಕ್ಕಳೇ, ಒಂದು ದಿನ ಚಿಂಟು ಮತ್ತು ಚಿನ್ನಿ ತಮ್ಮ ಸೈಕಲ್ಗಳನ್ನು ತೊಳೆಯುತ್ತಿದ್ದರು. ಅವತ್ತು ಹಳ್ಳಿಯಲ್ಲಿ ಸೈಕಲ್ ರೇಸ್ ಇದ್ದ ಕಾರಣ ಎಲ್ಲರೂ ತುಂಬಾ ಉತ್ಸಾಹದಿಂದಿದ್ದರು. ಚಿಂಟು ಉತ್ಸಾಹದಿಂದ, "ಈ ರೇಸ್ನಲ್ಲಿ ನಾನೇ ಮೊದಲಿಗೆ ಬರುವೆ ಚಿನ್ನಿ" ಎನ್ನುತ್ತಾನೆ. ಆಗ ಚಿನ್ನಿ ನಗುತ್ತಾ, "ನೋಡೋಣ, ಗೆಲ್ಲೋದು ಒಳ್ಳೆಯದು, ಆದರೆ ಎಲ್ಲರಿಗೂ ಸಾರಿ ಹೇಳುವುದಲ್ಲ" ಎನ್ನುತ್ತಾಳೆ. ರೇಸ್ ಆರಂಭವಾಗುತ್ತೆ. ಚಿಂಟು ಮತ್ತು ಚಿನ್ನಿ ವೇಗವಾಗಿ ಸಾಗುತ್ತಿದ್ದರು. ಆಗ ಚಿಂಟು ರಸ್ತೆಯಲ್ಲಿ ಏನನ್ನೋ ನೋಡಿ ತನ್ನ ಸೈಕಲನ್ನು ನಿಲ್ಲಿಸುತ್ತಾನೆ. ಆಗ ಚಿಂಟು, "ಓ, ಇಲ್ಲಿ ಹಳೆಯ ಬಟ್ಟೆಯ ಚೀಲ ಬಿದ್ದಿದೆ, ಯಾರಾದರೂ ಬಿದ್ದರೆ ಅಪಾಯ." ಆಗ ಚಿನ್ನಿ, "ಬಾ, ಸರಿ ಮಾಡೋಣ" ಎನ್ನುತ್ತಾಳೆ. ಆಗ ಅವರು ಆ ಚೀಲವನ್ನು ಎತ್ತಿ ಬದಿಗೆ ಎಸೆಯುತ್ತಾರೆ. ಮುಂದೆ ಸಾಗಿದಾಗ ಅವರು ನೋಡುತ್ತಾರೆ, ಒಂದು ಮರಿ ನಾಯಿಯ ಕಾಲಿಗೆ ಗಾಯವಾಗಿರುತ್ತದೆ. ಆಗ ಚಿನ್ನಿ ದುಃಖದಿಂದ, "ಅಯ್ಯೋ ಚಿಂಟು, ಈ ನಾಯಿಗೆ ನಡೆಯೋಕೆ ಆಗ್ತಾ ಇಲ್ಲ, ನಾವು ಅದಕ್ಕೆ ಸಹಾಯ ಮಾಡಬೇಕು" ಎನ್ನುತ್ತಾಳೆ. ಆಗ ಚಿಂಟು, "ರೇಸ್ ಹೋಗಲಿ, ನಾವು ಮೊದಲು ಇದಕ್ಕೆ ಪ್ರಥಮ ಚಿಕಿತ್ಸೆ ಕೊಟ್ಟು ಒಂದು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ಯೋಣ" ಎನ್ನುತ್ತಾನೆ. ಆಗ ಅವರು ನಾಯಿಗೆ ಒಂದು ಹಸಿರು ಎಲೆಗಳಿಂದ ಪಟ್ಟಿ ಹಾಕಿ ಬೆಟ್ಟದ ಅಕ್ಕಪಕ್ಕದ ಬಡಾವಣೆ ಮಕ್ಕಳ ಸಹಾಯದಿಂದ ಅದನ್ನು ಪಶುವೈದ್ಯರ ಬಳಿಗೆ ಕರೆದೊಯ್ಯುತ್ತಾರೆ. ಅವರ ರೇಸ್ ಮುಗಿಯದಿದ್ದರೂ ಎಲ್ಲರೂ ಅವರನ್ನು ನೋಡಿ ಕ್ಲಾಪ್ ಮಾಡುತ್ತಾರೆ. "ಚಿಂಟು, ಚಿನ್ನಿ, ನೀವು ಸಹಾಯ ಮಾಡಿದ್ದೀರಿ, ನೀವು ಹಳ್ಳಿಯ ಮಕ್ಕಳಿಗೆ ನಿಜವಾದ ಮಾದರಿ" ಎನ್ನುತ್ತಾರೆ. ಮಕ್ಕಳೇ, ಗೆಲ್ಲುವುದಕ್ಕೂ ಮುಖ್ಯ ನಮಗೆ ಸಹಾನುಭೂತಿಯ ಮನಸ್ಸು ಇರಬೇಕು. ನಾವು ಯಾರಿಗಾದರೂ ಸಹಾಯ ಮಾಡಿದ್ರೆ ಹೃದಯದ ಚಾಂಪಿಯನ್ ಆಗುತ್ತೇವೆ.